ಈಗ ನೀವು ಕೇರಳ ತಗೊಳ್ಳಿ ಉತ್ತರ ಪ್ರದೇಶ ತಗೊಳ್ಳಿ ಗುಜರಾತ್ ತಗೊಳ್ಳಿ ಅಸ್ಸಾಂ ರಾಜ್ಯ ತಗೊಳ್ಳಿ ಬೇಡ ಇವತ್ತು ಕಾಂಗ್ರೆಸ್ಸು ಆಡಳಿತದಲ್ಲಿ ಇರ್ತಕ್ಕಂಥ ಹಿಮಾಚಲ್ ಪ್ರದೇಶ ತೆಲಂಗಾಣ ರಾಜ್ಯ ಎಲ್ಲ ರಾಜ್ಯಗಳಲ್ಲೂ ಸ್ಮಾರ್ಟ್ ಮೀಟರ್ ಇನ್ಸ್ಟಾಲೇಷನ್ ಕಾಸ್ಟ್ ಬಂದುಬಿಟ್ಟು ಮಾರ್ಕೆಟ್ ವ್ಯಾಲ್ಯೂ ನಾನು ಹೇಳ್ತಾ ಇದ್ದೀನಿ ಒಂಬೈನೂರು ರೂಪಾಯಿ ಎಲ್ಲ ರಾಜ್ಯಗಳಲ್ಲಿ ಆದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಏನು ಈ ಸಿಂಗಲ್ ಫೇಸ್ ಸ್ಮಾರ್ಟ್ ಮೀಟರ್ ಕಾಸ್ಟು ಒಂಬೈನೂರು ರೂಪಾಯಿ ಮಾರ್ಕೆಟ್ ರೇಟ್ ಇದ್ದರೂ ಅದರ ಸ್ಪೆಷಲ್ ಟ್ಯಾರಿಫ್ ರೇಟ್ ಬಂದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಬಾಟಾ ಪ್ರೈಸ್ ಥರ ಇಟ್ಟಿದ್ದಾರೆ ಯಾರಿಗೂ ಕೂಡ ಐದು ಸಾವಿರ ರೂಪಾಯಿ ಅಂತ ಅನ್ನಿಸ್ಬಾರ್ದಲ್ಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಒಂದೆರಡು ರೂಪಾಯಿ ಕಮ್ಮಿ ಮಾಡಿದ್ದಾರೆ ಪಾಪ ಕರಡೇ ತೋರಿಸಿದ್ದಾರೆ ದೊಡ್ಡ ಮನ್ಸ್ ಮಾಡಿದ್ದಾರೆ ಮತ್ತು ಸಿಂಗಲ್ ಫೇಸ್ ಮೀಟರ್ ಟೂ ಅಲ್ಲಿ ಮಾರ್ಕೆಟ್ ರೇಟ್ ಬಂದು ಎರಡು ಸಾವಿರದ ನಾನೂರು ರೂಪಾಯಿ ಆದರೆ ಸರ್ಕಾರದ ರೇಟ್ ಬಂದು ಒಂಬತ್ತು ಸಾವಿರ ಮತ್ತು ತ್ರೀ ಫೇಸ್ ಮೀಟರ್ಗೆ ಹೋದರೆ ಮಾರ್ಕೆಟ್ ರೇಟ್ ಬಂದು ಎರಡೂವರೆ ಸಾವಿರ ರೂಪಾಯಿ ಅವರ ರೇಟು ಸಮ ಸರ್ಕಾರದ ರೇಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಲ್ಲಿ ಛತ್ತೀಸ್ಗಢ ರಾಜ್ಯದಲ್ಲಿ ಇನ್ಸ್ಟಾಲೇಷನ್ ಚಾರ್ಜು ಒಂದು ರೂಪಾಯಿ ಕೂಡ ಗ್ರಾಹಕರ ಮೇಲೆ ಏರಿಲ್ಲ ಅರುವತ್ತು ತಿಂಗಳಲ್ಲಿ ಇವೆಲ್ಲ ರಾಜ್ಯಗಳಲ್ಲಿ ಮೇಂಟೆನೆನ್ಸ್ ಫೀ ಅಂತ ಮಂತ್ಲಿ ಏನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಕೇವಲ ಐವತ್ತೇಳು ರೂಪಾಯಿ ಅಷ್ಟೆ ಓನ್ಲಿ ಫಿಫ್ಟಿ ಸೆವೆನ್ ರುಪೀಸ್ ಮಂತ್ಲಿ ಮೇಂಟೆನೆನ್ಸ್ ಚಾರ್ಜ್ ಪ್ಲಸ್ ಇನ್ಸ್ಟಾಲೇಷನ್ ಚಾರ್ಜು ಒಂಬೈನೂರು ರೂಪಾಯಿ ಎಲ್ಲ ರಾಜ್ಯದಲ್ಲೂ ಈ ರೀತಿ ನಡೀತಾ ಇದೆ ಆಯಿತು ಈಗ ಹಿಮಾಚಲ್ ಪ್ರದೇಶಕ್ಕೆ ಬರೋಣ ಅಲ್ಲಿ ನಿಮಗೆ ಮಂತ್ಲಿ ಮೇಂಟೆನೆನ್ಸ್ ಬಂದು ಅರವತ್ತೆಂಟು ಪಾಯಿಂಟ್ ನಾಲ್ಕು ರೂಪಾಯಿ ಐವತ್ತೇಳು ರೂಪಾಯಿ ಐವತ್ತೇಳು ಅಡ ಎಲ್ಲ ರಾಜ್ಯದಲ್ಲೂ ಐವತ್ತೇಳು ರೂಪಾಯಿ ಮಂತ್ಲಿ ಚಾರ್ಜಸ್ ಇದೆ ಒಂಬೈನೂರು ರೂಪಾಯಿ ಅಂತಕ್ಕಂಥದ್ದು ಸ್ಮಾರ್ಟ್ ಮೀಟರ್ ಇನ್ಸ್ಟಾಲೇಷನ್ನು ಎಲ್ಲ ಕಡೆ ಒಂದೇ ಥರ ಅದು ಪ್ರಕ್ರಿಯೆ ನಡೀತಾ ಇದೆ ಅಗೇನ್ ತೆಲಂಗಾಣಕ್ಕೆ ಬಂದರೆ ಅರವತ್ತಾರೂವರೆ ರೂಪಾಯಿ ಇದೆ ಮಂತ್ಲಿ ಮೇಂಟೆನೆನ್ಸ್ ಆದರೆ ನಮ್ಮ ರಾಜ್ಯದಲ್ಲಿ ನೂರಿಪ್ಪತ್ತು ತಿಂಗಳಿಗೆ ಫಾರ್ ಒನ್ ಟ್ವೆಂಟಿ ಮಂತ್ಸ್ ಪ್ರತಿ ತಿಂಗಳು ಎಪ್ಪತ್ತೊಂದು ರೂಪಾಯಿ ಗ್ರಾಹಕರ ಮೇಲೆ ಇವತ್ತು ಒತ್ತಡವನ್ನು ಏರ್ತಕ್ಕಂಥದ್ದು ಇದರಿಂದ ಹತ್ತು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಹದಿನೈದುವರೆ ಸಾವಿರ ಕೋಟಿಯಷ್ಟು ಈಗಲಿಂದನೇ ವ್ಯವಸ್ಥಿತವಾದಂಥ ಒಂದು ಲೂಟಿಗೆ ಕೈ ಹಾಕಿದ್ದಾರೆ ಅಂದರೆ ಒಬ್ಬ ಗ್ರಾಹಕನ ಮೇಲೆ ಎಂಟು ಸಾವಿರದ ಐನೂರ ಇಪ್ಪತ್ತು ರೂಪಾಯಿಯಷ್ಟು ಹೊರೆ ಬೀಳುತ್ತೆ ಒಬ್ಬ ಗ್ರಾಹಕನಿಗೆ ಫಾರ್ ಒನ್ ಕಸ್ಟಮರ್ ಇದಷ್ಟೇ ಅಲ್ಲ ಇದರ ಮುಂದುವರೆದ ಭಾಗವಾಗಿ ಯಾವ ರೀತಿ ಟೆಂಡರ್ನ ಒಂದು ಗ್ಲೋಬಲ್ ಟೆಂಡರ್ನ ಕರಿಬೇಕಾದ್ರೂ ಕೂಡ ಕೆಲವೊಂದಷ್ಟು ನಿಯಮಾವಳಿಗಳು ಒಳಗೊಂಡಂತೆ ರೂಲ್ಸ್ ಪ್ರಕಾರ ನೀವು ರೆಗ್ಯುಲೇಷನ್ಸು ಮತ್ತು ರೂಲ್ಸ್ನ ಫಾಲೋ ಮಾಡ್ತಕ್ಕಂಥವರಾದರೆ ಒಂದು ಗ್ಲೋಬಲ್ ಟೆಂಡರ್ ಪ್ರಕ್ರಿಯೆ ನಡೀಬೇಕಾದರೂ ಕೂಡ ಕೇವಲ ಫಾರ್ಟಿ ಫೈವ್ ಡೇಸ್ ಮಿನಿಮಮ್ ನೀವು ಟೈಮ್ ಕೊಡ್ತೀರಿ ಫಾರ್ಟಿ ಫೈವ್ ಡೇಸ್ ಮಿನಿಮಮ್ ಟೈಮ್ ಆದರೆ ಇಲ್ಲಿ ಕೇವಲ ಮೂವತ್ತ್ನಾಲ್ಕು ದಿನದ ಒಳಗಡೆ ತರಾತುರಿಯಲ್ಲಿ ಈ ಒಂದು ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸಿದ್ದಾರೆ ಹೋಗ್ಲಿ ಟೆಂಡರ್ ಯಾರಿಗೆ ಕೊಟ್ಟಿದ್ದಾರೆ ಯಾರೋ ಒಬ್ಬ ಪೋಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ದಾವಣಗೆರೆ ಬೇಸ್ಡ್ ಕಂಪನಿ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅಂತವರಿಗೆ ಪೋಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೆ ಟೆಂಡರ್ನ ಕೊಡ್ತಾರೆ ಅಂದರೆ ಸ್ಮಾರ್ಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಇಲ್ಲ ಇವರಿಗೆ ಅಲ್ಟಿಮೇಟ್ಲಿ ಈಸ್ ನಾಟ್ ಇವನ್ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇರ್ಬೋದು ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಇರ್ಬೋದು ಯಾವುದನ್ನು ಕೂಡ ಇವರು ಮೀಟ್ ಇಲ್ಲ ಈ ಕಂಪ್ನಿ ಎಲಿಜಿಬಿಲಿಟಿನೂ ಇಲ್ಲ ಆದರೆ ಇಲ್ಲಿ ಸರ್ಕಾರದ ಗೊತ್ತಿಲ್ಲ ಯಾರು ಯಾರ್ಯಾರು ಪ್ರಭಾವಿಗಳ ಆಶೀರ್ವಾದ ಇದೆಯೋ ಅವ್ರ ಮೇಲೆ ತರಾತುರಿಯಲ್ಲಿ ಮೂವತ್ತ್ನಾಲ್ಕು ದಿನದಲ್ಲಿ ಇವೆಲ್ಲ ಪ್ರಕ್ರಿಯೆಗಳನ್ನ ಮುಗಿಸ್ತಾರೆ ಅಷ್ಟೇ ಅಲ್ಲ ಇವತ್ತು ಯಾವುದೇ ಒಂದು ಟೆಂಡರ್ ಕರೆದಾಗ ಒಂದು ಪಬ್ಲಿಕ್ ನೋಟಿಫಿಕೇಷನ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಸರ್ವೇ ಸಾಮಾನ್ಯ ಪ್ರಾಸೆಸ್ಸು ಒಂದು ಪಬ್ಲಿಕ್ ನೋಟಿಫಿಕೇಶನ್ ಕೂಡ ಕರೆದಿಲ್ಲ ನ್ಯೂಸ್ ಪೇಪರ್ ಮೇಲೆ ಆ್ಯಡ್ಗಳ ಹಾಕಿಲ್ಲ ದ ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಟೆಂಡರ್ ವ್ಯಾಲ್ಯೂ ಇಸ್ ಫೋರ್ ತೌಸಂಡ್ ಏಟ್ ಹಂಡ್ರೆಡ್ ಕ್ರೋರ್ಸ್ ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕರ್ನಾಟಕ ಟ್ರಾನ್ಸ್ಪರೆನ್ಸಿ ಪಬ್ಲಿಕ್ ಪ್ರೊಕ್ಯೂರ್ಮೆಂಟ್ ಆಕ್ಟ್ ಪ್ರಕಾರ ಪಿ ಟಿ ಟಿ ಅಂತ ನಾವೇನು ಕರಿತೀವಿ ಕೆ ಟಿ ಪಿ ಪಿ ಅಂತ ಅದ್ರ ಪ್ರಕಾರ ಅವ್ರು ಏನು ಹೇಳ್ತಾರೆ ಯಾವುದೇ ದೊಡ್ಡ ದೊಡ್ಡ ಟೆಂಡರ್ಗಳು ಕರಿಬೇಕಾದಂಥ ಸಂದರ್ಭದಲ್ಲಿ ಉದಾಹರಣೆಗೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿಯಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಈ ದೊಡ್ಡ ಮಟ್ಟದ ಒಂದು ಟೆಂಡರ್ ಏನಿದೆ ಇದಕ್ಕೆ ಕ್ವಾಲಿಫಿಕೇಷನ್ ಆಗಬೇಕು ಎಲಿಜಿಬಲ್ ಆಗಬೇಕು ಇಂಪ್ಲಿಮೆಂಟ್ ಆಗಬೇಕು ಅಂತಕ್ಕಂಥದ್ದಾದರೆ ದೆನ್ ದ ಕಾಂಟ್ರಾಕ್ಟರ್ಸ್ ಟರ್ನ್ ಓವರ್ ಮಸ್ಟ್ ಬಿ ಡಬಲ್ ದಟ್ ಈಸ್ ನೈನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಷ್ಟು ಒಂಬತ್ತು ಸಾವಿರದ ಆರುನೂರು ಕೋಟಿ ಅಷ್ಟು ಟರ್ನ್ ಓವರ್ ಆಗಬೇಕಾಗಿದೆ ಅವ್ರದ್ದು ಆ ಕಂಪ್ನಿದು ಬಟ್ ಇಲ್ಲ ಇನ್ನೊಂದು ನಾನು ವಿಷಯನ ಪ್ರಸ್ತಾವನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ ಫೈನಾನ್ಷಿಯಲ್ ಕೆಪಾಸಿಟಿ ರಿಕ್ವೈರ್ಮೆಂಟ್ಸ್ ವಯೋಲೇಟೆಡ್ ಒಂದು ವಿಚಾರ ಓದ್ತೇನೆ ಅಕಾರ್ಡಿಂಗ್ ಟು ದ ಕೆ ಟಿ ಪಿ ಪಿ ಆ್ಯಕ್ಟ್ ದ ಕಂಟ್ರಾಕ್ಟರ್ ಮಸ್ಟ್ ಶೋ ತರ್ಟಿ ಪರ್ಸೆಂಟ್ ಫೈನಾನ್ಷಿಯಲ್ ಕೆಪಾಸಿಟಿ ಆಫ್ ದ ಟೆಂಡರ್ ವ್ಯಾಲ್ಯೂ ವಿಚ್ ಅಮೌಂಟ್ಸ್ ಟು ಥೌಸಂಡ್ ಫೋರ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಕ್ರೋರ್ಸ್ ಕನಿಷ್ಠ ಪಕ್ಷ ಅವನ್ಗೆ ಮೂವತ್ತು ಪರ್ಸೆಂಟ್ ಫೈನಾನ್ಸಿಯಲ್ ಕೆಪಾಸಿಟಿ ಸ್ಟ್ರೆಂತ್ ಆ ಟೆಂಡರ್ ವ್ಯಾಲ್ಯೂ ಮೇಲೆ ಇರಬೇಕು ಅಂತಕ್ಕಂಥದ್ದು ದಿಸ್ ದ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮೇಡ್ ಬೈ ಕೆಟಿ ಬಿ ಪಿ ವಿರೋಧ ಪಕ್ಷದವರದಲ್ಲ ರೂಲ್ಸ್ ಹೌವರ್ ದ ರಿಕ್ವೈರ್ಮೆಂಟ್ ವಾಸ್ ರಿಡ್ಯೂಸ್ಡ್ ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ದ ಆನ್ಯಲ್ ಪೇಮೆಂಟ್ ಲೋ ఫైనాన్షిల్ క్వాలిఫికేషన్ టూ జస్ట్ హండ్రెడ్ అండ్ సెవెన్ క్రోర్స్ మేకింగ్ ఇట్ ఈజీ ఫార్ రాజశ్రీ అికల్స్ టు క్వాలిఫై ల్యాక్టింగ్ ద నెసరీ ఫైనాన్షియల్ స్ట్రెంగ్